ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ಶಿರಸಿ ಹೈಟೆಕ್ ಆಸ್ಪತ್ರೆಗೆ ಸಂಬಂಧಿಸಿ ಸತ್ಯಕ್ಕಾಗಿ ಆಗ್ರಹಿಸಿ ಜನವರಿ ಹದಿಮೂರರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಿಡಿಕಿಬೈಲ್ನಲ್ಲಿರುವ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಶಿರಸಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಕಚೇರಿಯಲ್ಲಿ ಉಪವಾಸ ಸತ್ಯಾಗ್ರಹವನ್ನು ನಡೆಸಲಾಗುತ್ತದೆ ಎಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಹೇಳಿದರು.
ಅವರು ಬುಧವಾರ ಶಿರಸಿ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕಳೆದ ಕೆಲ ದಿನಗಳ ಹಿಂದೆ ಜಿಲ್ಲೆಯ ಎರಡು ಪತ್ರಿಕೆಗಳಲ್ಲಿ ಶಿರಸಿ ಸರ್ಕಾರಿ ಹೈಟೆಕ್ ಆಸ್ಪತ್ರೆಗೆ ಸಂಬಂಧಿಸಿ ಕ್ಷೇತ್ರದ ಮಾನ್ಯ ಶಾಸಕರು ಎರಡು ಭಿನ್ನ ಭಿನ್ನ ಹೇಳಿಕೆ ನೀಡಿದ್ದು, ಇದರಿಂದ ಕ್ಷೇತ್ರದ ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಆಸ್ಪತ್ರೆ ವಿಚಾರ ಬಹಳ ಗಂಭೀರವಾಗಿದ್ದು, ಮಾನ್ಯ ಶಾಸಕರು ಈಗಿನ ಗೊಂದಲವನ್ನು ನಿವಾರಿಸಬೇಕು. ಜೊತೆಗೆ ನಾವು ನಡೆಸುವ ಉಪವಾಸ ಸತ್ಯಾಗ್ರಹದ ಸ್ಥಳಕ್ಕೆ ಅವರು ಆಗಮಿಸಿ ಆಸ್ಪತ್ರೆ ವಿಚಾರದಲ್ಲಿನ ಸತ್ಯವನ್ನು ಜನರೆದುರು ತೆರೆದಿಡುತ್ತಾರೆ ಎಂಬ ವಿಶ್ವಾಸ ನಂಬಿಕೆ ನಮಗಿದೆ. ಆಸ್ಪತ್ರೆ ವಿಚಾರದಲ್ಲಿ ನಾವು ಶಾಸಕರ ಬೆಂಬಲಕ್ಕೆ ಸದಾ ಸಿದ್ಧ ಇದ್ದು, ತಮ್ಮಿಂದ ಸತ್ಯಕ್ಕಾಗಿ ಆಗ್ರಹಿಸುತ್ತಿದ್ದೇವೆ ಎಂದರು.
ದಾಖಲಾಗಿದ್ದರಿಂದಾಗಿ ಸಿರ್ಸಿ ಜನ ಅತ್ಯಂತ ಆತಂಕಗೊಂಡಿದ್ದಾರೆ. ಎಲ್ಲಿ ನಮ್ಮ ಕೈ ತಪ್ಪು ಹೋಗ್ಬಿಡುತ್ತೋ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಆತಂಕ ಕಾಣ್ತಾ ಇದೆ. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗದೆ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮತ್ತು ನಮಗೆ ಇದು ಸತ್ಯಾಸತ್ಯತೆಯನ್ನ ಶಾಸ್ತ್ರ ತಿಳಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಎರಡು ಹೇಳಿಕೆ ಪ್ರತ್ಯೇಕ ಪ್ರತ್ಯೇಕವಾಗಿರುವಂಥದ್ದು. ಮತ್ತೆ ಇನ್ನೊಂದು ವಿಚಾರ, ನಲವತ್ನಾಲ್ಕು ಕೋಟಿಯನ್ನು ತಾವು ತಂದಿದ್ದೇವೆ ಅಂತ ಹೇಳಿ ಕೆಲವು ಜನ ನಾನು ಹೇಳಿದ್ದೇನೆ, ಕೇಳಿದ್ದೇನೆ. ಶಾಸಕರು ಹೇಳಿ ಇದ್ರ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ, ಬೇರೆ ಯಾವುದೂ ಕೂಡ ಅಧಿಕೃತ ಹೇಳಿಕೆ ಅಲ್ಲ. ಆದ್ರೂ ಕೂಡ ನಾವು ಉತ್ತರ ಕೊಡ್ತಾ ಇದ್ದೇನೆ. ನಾವು ಕೇಳಿದ್ ಯಾರಿಗೆ? ಶಾಸಕರಿಗೆ. ಶಾಸಕರು ಹೇಳಬೇಕು ಅಥವಾ ಟಿ ಎಚ್ ಬಂದು ಹೇಳಬೇಕು ಅಥವಾ ವೈದ್ಯಾಧಿಕಾರಿ ಬಂದು ಹೇಳಬೇಕೇ ವಿನಃ ಬೇರೆ ಯಾರು ಮಾತಾಡಿದ್ರು ಕೂಡ ಅದು ವ್ಯಾಲಿಡ್ ಅಲ್ಲ. ಆದ್ರಿಂದ ಅದಕ್ಕೆ ಯಾವುದಕ್ಕೂ ಕೂಡ ನಾವು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ. ನಾ ಈ ವೇದಿಕೆಯಲ್ಲಿ ರಾಜಕೀಯವನ್ನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ರಾಜಕೀಯವನ್ನು ಮಾತಾಡಿ ವಿಷಯ ಡೈವರ್ಟ್ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ನಲವತ್ನಾಲ್ಕು ಕೋಟಿಯನ್ನ ತಾವು ತಂದಿದ್ದೇವೆ ಅಂತ ಹೇಳುವಂಥದ್ದು ದೊಡ್ಡ ಸುಳ್ಳು. ನಲವತ್ನಾಲ್ಕು ಕೋಟಿ ತರುವಂತ ಪ್ರಶ್ನೆನೇ ಬರೋದಿಲ್ಲ. ನೂರ ಹನ್ನೆರಡು ಕೋಟಿ ಟೆಂಡರ್ ಆದ್ಮೇಲೆ ಒಬ್ಬ ಶಾಸಕ ಇರ್ಲಿ ಇಲ್ಲದೆ ಇರ್ಲಿ ಆ ಹಣ ಆಟೋಮೆಟಿಕ್ ಬರ್ತಾ ಇರ್ತದೆ. ಕೆಲಸ ಮಾಡಬೇಕು, ಆ ಗುತ್ತಿಗೆದಾರ ಆ ಬಿಲ್ಲನ್ನ ಹಾಜರು ಮಾಡಬೇಕು ಸಂಬಂಧಪಟ್ಟ ಇಲಾಖೆಗೆ, ಆ ಹಣ ಬರ್ತಾ ಇರ್ತದೆ. ಮತ್ತೆ ಇವ್ರು ತರೋದೇನಿದೆ? ಇವ್ರ ಕೈ ದುಡ್ಡ ದುಡ್ಡನ್ನು ಯಾರು ಕೊಟ್ರು? ಇದು ನಲವತ್ನಾಲ್ಕು ಕೋಟಿ ನಾವು ತಂದಿದ್ದೇವೆ ಅಂದ್ರೆ ಒಂದೇ, ಇಲ್ಲಿ ನಮ್ಮ K S R T C ಡ್ರೈವರಿಗೆ ಸಂಬಳವನ್ನು ನಾನು ಕೊಟ್ಟಿದ್ದೇನೆ ಅಂತ ಶಾಸಕರ ಅನುದಾನ ಕೊಟ್ಟಿದ್ದೇನೆ ಅಂದ್ರೆ ಒಂದೇ ಅರ್ಥ ಬರ್ತದೆ. ಆದ್ರಿಂದ ಈ ನಲವತ್ನಾಲ್ಕು ಕೋಟಿ ತಂದಿದ್ದಾರೆ ಅನ್ನುವಂಥದ್ದಕ್ಕೆ ಯಾವುದೇ ರೀತಿಯ ಮಾನ್ಯತೆನೇ ಇಲ್ಲ. ನೂರ ಹನ್ನೆರಡು ಕೋಟಿ ಅದು ಬಿಲ್ಡಿಂಗಿಗೆ ಬಂದೇ ಬರುತ್ತೆ, ಇವತ್ತ ನಾಳೆ ಅದು ಬರಲೇಬೇಕು. ಯಾವತ್ತು ಈ ಒಬ್ಬ ಗುತ್ತಿಗೆದಾರ ಅಷ್ಟು ವರ್ಕ್ ಅನ್ನು ಮಾಡಿ ಬಿಲ್ ಸಬ್ಮಿಟ್ ಮಾಡಿದ ಮೇಲೆ ಅದು ಹಣ ಆಟೋಮೆಟಿಕ್ ಬಿಡುಗಡೆ ಆಗ್ತದೆ ಅನ್ನುವಂಥದ್ದು ನನ್ನ ಮಾತಿನ ಉದ್ದೇಶ. ಆದ್ರೆ ಇತ್ತೀಚಿನ ದಿವಸದಲ್ಲಿ ಏನು ಅಪಾಯ ಆಗಿದೆ ಅಂತಂದ್ರೆ, ಸರ್ಕಾರದ ಹಣ ಇಲ್ಲದೆ ಇರುವಂತಹ ಕಾರಣ ತಮಗೆಲ್ಲ ಗೊತ್ತಿದೆ, ಗ್ಯಾರಂಟಿ ಯೋಜನೆಯಿಂದಾಗಿ ಸರ್ಕಾರ ದಿವಾಳಿ ಆದಂತೆ ಭಾಸ ಆಗ್ತಾ ಇದೆ. ಆದ್ದರಿಂದ ಸರಿಯಾಗಿ ಆತ ಗುತ್ತಿಗೆದಾರನಿಗೆ ಹಣ ಬರ್ತಾ ಇಲ್ಲ ಅನ್ನುವಂಥದ್ದು ಒಂದು ಆತಂಕದ ವಿಚಾರವಾಗಿದೆ. ಅಷ್ಟೇ ಬಿಟ್ರೆ ಈಗ ಸಮಸ್ಯೆ ಬಂದಿದೆ ಇಲ್ಲಿ. ಆ ಮೂವತ್ತು ಕೋಟಿಯ ಪ್ರಸ್ತಾವನೆ ನೀವು ಕಳಿಸಿದಾಗ, ಟೆಂಡರಿಗೆ ಕಳಿಸಿದಾಗ ಆ ಅಲ್ಲಿ ಅವ್ರ ಸರ್ಕಾರ ಸಂಪೂರ್ಣವಾಗಿ ಹೇಳಿದೆ, ಇದು ನಮಗೆ ಮೂವತ್ತು ಕೋಟಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಕಟ್ ಮಾಡ್ಬೇಕು,
ಆಸ್ಪತ್ರೆಗೆ ಸಂಬಂಧಿಸಿ ಈಗಾಗಲೇ ನೂರ ಹನ್ನೆರಡು ಕೋಟಿ ರೂಪಾಯಿ ಸಿವಿಲ್ ಕಾಮಗಾರಿಗೆ ಅನುದಾನ ಮಂಜೂರಿಯಾಗಿ ಟೆಂಡರ್ ಸಹ ಆಗಿ ಕೆಲಸ ನಡೆಯುತ್ತಿದೆ. ಹಾಗಾಗಿ ಈಗಿನ ಶಾಸಕರು ನಲವತ್ನಾಲ್ಕು ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ ಎಂದು ಸಾರುವುದರಲ್ಲಿ ಅರ್ಥವೇ ಇಲ್ಲ. ಅದು ಯಾರೇ ಶಾಸಕರಿದ್ದರೂ ಸಹ ಬರುವಂತದ್ದು ಮತ್ತು ಇಲಾಖೆಯ ಸಹಜವಾದ ಕೆಲಸದ ಪ್ರಕ್ರಿಯೆಯಿಂದ ಆ ಹಣ ಬರುವಂತದ್ದು. ಅದರಲ್ಲಿ ಶಾಸಕರ ಪ್ರಯತ್ನ ಇರುವುದಿಲ್ಲ. ಆದರೆ ಈಗ ನಿಜವಾದ ಸಮಸ್ಯೆ ಇರುವುದು ಯಂತ್ರೋಪಕರಣಗಳ ವಿಚಾರದಲ್ಲಾಗಿದೆ. ಯಂತ್ರೋಪಕರಣಗಳ ಖರೀದಿಗೆ ಘೋಷಿಸಿದ್ದ ಮೂವತ್ತು ಕೋಟಿ ರೂಪಾಯಿ ಅನುದಾನ ತರಲು ಶಾಸಕರು ಈಗ ಸರ್ಕಾರದಲ್ಲಿ ವಿಶೇಷ ಪ್ರಯತ್ನ ಮಾಡಬೇಕೇ ಹೊರತು ಈಗಾಗಲೇ ಮಂಜೂರಾಗಿರುವ ಕೆಲಸದಲ್ಲ. ನಾವು ಇಲ್ಲಿ ರಾಜಕೀಯ ಮಾಡುತ್ತಿಲ್ಲ. ಕ್ಷೇತ್ರದ ಜನರ ಆಸ್ತಿಯಾಗಿರುವ ಆಸ್ಪತ್ರೆಯ ಹಕ್ಕನ್ನು ಕೇಳುತ್ತಿದ್ದೇವೆ. ಈ ವಿಷಯದಲ್ಲಿ ನಾವು ಸಹ ಶಾಸಕರ ಬೆನ್ನಿಗೆ ನಿಂತು ಹೋರಾಡಲು ಸಿದ್ಧವಿದ್ದೇವೆ ಎಂದರು.
ಅದಕ್ಕೆ ಹಣ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಕ್ಕಾಗಿ ನಾವು ಶಾಸಕರು ಕೇಳ್ತಾ ಇದ್ದೇವೆ, ಶಾಸಕರೇ ತಾವು ಸರ್ಕಾರದಲ್ಲಿ ಮಾತನಾಡಿ, ಇದು ನಿಮ್ ತಪ್ಪು ಅಂತಲ್ಲ, ತಾವು ಮಾತನಾಡಬೇಕು, ತಾವು ಮಾತಾಡಿ ನಮ್ಮ ಏನು ಈ ಜಿಲ್ಲೆಗೆ ನಮ್ಮ ಊರಿಗೆ ಏನು ಆಸ್ಪತ್ರೆ ಬರ್ತಾ ಇತ್ತು, ಬಡವರು ಫ್ರೀಯಾಗಿ ಎಂ ಆರ್ ಐ ಸ್ಕ್ಯಾನ್ ಮಾಡ್ಕೊಳ್ಬಹುದಾಗಿತ್ತು. ನಮ್ಮ ಆ ಲೀಸ್ಟಲ್ಲಿದೆ ಹದಿನೈದು ಕೋಟಿ ರೂಪಾಯಿಯ M R I scanning machine ಬಡವರಿಗೆ ಫ್ರೀಯಾಗಿ ಸಿಗ್ತಾ ಇತ್ತು. ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂತದ್ದು ಯಾವುದು ಸರ್ಕಾರ ಇದು ಎಲ್ಲರಿಗೂ ಕೂಡ ಉಚಿತವಾಗಿ ಸಿಗುತ್ತೆ. ಹದಿನೈದು ಕೋಟಿ ರೂಪಾಯಿ ಅಂತ ಕೋಟಿ ರೂಪಾಯಿಯ M R I scanning machine ಇದೆ. ಒಂದು ಪಾಯಿಂಟ್ ಸೆವೆನ್ ಅಂದ್ರೆ one point seven crores C T scan machine ಇದೆ. ಇಂತಹ ಆಧುನಿಕ ಉಪಕರಣಗಳಲ್ಲೂ ಕೂಡ ಇದೆ. ಆಮೇಲೆ ಹಾರ್ಟ್ ಆಪರೇಷನ್ ಮಾಡುವಂತ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಟ್ರಾಮಾ ಸೆಂಟರ್ ಬೇಕಾದಂತ ಎಲ್ಲ ಎಕ್ವಿಪ್ಮೆಂಟ್ ಎಲ್ಲವೂ ಕೂಡ ಕೈತಪ್ಪಿ ಹೋಗುವಂತಹ ಅಪಾಯ ಇದೆ. ಅದರಿಂದ ನಾನು ಸನ್ಮಾನ್ಯ ಶಾಸಕರಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಶಾಸಕರೇ, ನಾವ್ಯಾರೂ ಕೂಡ ತಮ್ಮ ವಿರೋಧಿಗಳಲ್ಲ, ನಾವೆಲ್ಲರೂ ಕೂಡ ನಿಮ್ಮ ಅಭಿಮಾನಿಗಳೇ. ತಾವು ಎಲ್ ನಮ್ ನಮ್ಮೆಲ್ಲರೂ ಕೂಡ ಶಾಸಕರಾಗಿದ್ದೀರಿ. ನಿಮ್ಮ ಕೈ ಬಲಪಡಿಸಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೇವೆ ವಿನಃ ತಮ್ಮ ವಿರುದ್ಧ ನಾವು ಹೋರಾಟ ಮಾಡ್ತಾ ಇಲ್ಲ. ತಾವು ದಯಮಾಡಿ ಸಿದ್ದರಾಮಯ್ಯ ಅವರ ಮುಂದೆ ಕೂತು, ಡಿ ಕೆ ಶಿವಕುಮಾರ್ ಅವರ ಮುಂದೆ ಕುಳಿತು, ಆರೋಗ್ಯ ಮಂತ್ರಿ ಆದಂತಹ ಗುಂಡೂರಾವರ ಮುಂದೆ ಕುಳಿತು, ಇದು ನಮ್ಮ ಹಕ್ಕು, ಯಾವ ಕಾರಣಕ್ಕೂ ಕೂಡ ತಾವು ಈ ಅನುದಾನವನ್ನ ಕಡಿತ ಮಾಡಬೇಡಿ ಅಂತ ಹೇಳಿ ಗಟ್ಟಿಯಾಗಿ ಹೇಳಿ ಹಣವನ್ನ ತೆಗೆದುಕೊಂಡು ಬರುವಂತ ಕೆಲಸವನ್ನು ತಾವು ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ದೇನೆ. ಮತ್ತೆ ನೋಡಿ, ನಾವು ಹದಿಮೂರನೇ ತಾರೀಕು ಉಪವಾಸವನ್ನು ಮಾಡ್ತೇವೆ ಅಂತ ನಾನು ಘೋಷ ಘೋಷಣೆ ಮಾಡಿದ್ದೇನೆ. ಒಬ್ಬ ಶಾಸಕ ಅಂದ್ರೆ ಆತ ರಾಜ ಇದ್ದಂಗೆ, ನಾವೆಲ್ಲ ಪ್ರಜೆಗಳಿದ್ದ ಹಾಗೆ. ಪ್ರಜೆಗಳು ಉಪವಾಸ ಮಲ್ಕೊಂಡ್ರೆ, ಅದು ಉಪವಾಸ ಬಿದ್ದರೆ, ಅಥವಾ ಒಬ್ಬ ತಂದೆ ಆದವನಿಗೆ ಮಕ್ಕಳು ಉಪವಾಸ ಬಿದ್ದರೆ ತಂದೆ ಆದವನು ಕೂಡ ಕ್ಷಮಿಸೋದಿಲ್ಲ ಅಥವಾ ಸಹಿಸೋದಿಲ್ಲ, ರಾಜನು ಕೂಡ ಆ ಪ್ರಜೆಗಳು ಉಪವಾಸ ಇದ್ದು ಸಹಿಸೋದಿಲ್ಲ. ನಾನು ಖಂಡಿತ ವಿಶ್ವಾಸ ಇದೆ, ನಮ್ಮ ಶಾಸಕರಾದಂತಹ ಭೀಮಣ್ಣ ನಾಯಕರು ಹದಿಮೂರನೇ ತಾರೀಕಿಗೆ ನಮ್ಮ ಘಟನಾ ಸ್ಥಳಕ್ಕೆ ಬರ್ತಾ, ನಮ್ಮ ಏನು ಉಪ ಉಪವಾಸ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಬರ್ತಾರೆ. ಆ ಸ್ಥಳಕ್ಕೆ ಬಂದು ನಮ್ಮೊಟ್ಟಿಗೆ ಕುಳಿತುಕೊಳ್ತಾರೆ. ಸಂಪೂರ್ಣವಾಗಿ ನಮಗೆ ಓಪನ್ ಆಗಿ ಹೇಳ್ತಾರೆ ಪ್ರತಿಯೊಂದನ್ನು ಕೂಡ, ಏನೇನಾಯ್ತು, ಯಾವ ರೀತಿ ಅವರು ಅನುದಾನ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ಲವನ್ನೂ ಕೂಡ ತಿಳಿಸ್ಕೊಡ್ತಾ ತಿಳಿಸ್ಕೊಡ್ತಾರೆ. ತನ್ನ ಮೂಲಕವಾಗಿ ನಮ್ಮ ಉಪವಾಸವನ್ನು ಅವರು ಅಂತ್ಯಗೊಳಿಸ್ತಾರೆ ಅನ್ನುವಂಥ ವಿಶ್ವಾಸದೊಂದಿಗೆ ನಾನು ಎಲ್ಲರಿಗೂ ಕೂಡ ಕರೆ ಕೊಡ್ತಾ ಇದ್ದೇನೆ. ನಾನು ಈ ಮೂಲಕವಾಗಿ ಜನರಿಗೆ, ನಾನೊಬ್ಬನೇ ಅಥವಾ ನಾವು ಹತ್ತು ಜನ ಹೋರಾಟ ಮಾಡಿದ ತಕ್ಷಣ ಹಣ ಬಂದ್ಬಿಡುತ್ತೆ ಅನ್ನೋ
ಆಸ್ಪತ್ರೆಯ ವಿಚಾರದಲ್ಲಿ ನ್ಯಾಯ ಕೇಳಿ ಸತ್ಯ ಹೇಳಲು ಆಗ್ರಹಿಸಿದರೆ ನನ್ನನ್ನು ಯಾವುದೋ ಪಕ್ಷಕ್ಕೆ, ಜಾತಿಗೆ ಸೀಮಿತಗೊಳಿಸಿ ವೈಯಕ್ತಿಕ ನಿಂದನೆ ಮಾಡುವಂಥದ್ದು ಎಂದಿಗೂ ಒಪ್ಪತಕ್ಕದ್ದಲ್ಲ. ಪೂಜ್ಯ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿನ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇದು ಮಾರಕವಾಗಿದೆ. ಹಾಗಾಗಿ ಸತ್ಯವನ್ನು ಹೇಳುವ ಕೆಲಸವಾಗಬೇಕೇ ಹೊರತು ವೈಯಕ್ತಿಕ ನಿಂದನೆಯಲ್ಲ ಎಂದರು. ಇನ್ನು ಜಿಲ್ಲಾ ಪಂಚಾಯತ್ ಸದಸ್ಯ ಹಾಲಪ್ಪ ಜಕ್ಕಣ್ಣನವರ್ ಮಾತನಾಡಿ, ನಾವು ಯಾವುದೇ ಪಕ್ಷದ ಪರವಾಗಿ, ವ್ಯಕ್ತಿ ಪರವಾಗಿ ಇಲ್ಲಿ ನಿಂತಿಲ್ಲ. ಬದಲಾಗಿ ಶಾಸಕರ ಬೆಂಬಲಕ್ಕೆ ಧ್ವನಿಯಾಗುವ ಪ್ರಯತ್ನ ಮಾಡುತ್ತಿದ್ದೇವೆ. ಜನರ ಸಮಸ್ಯೆಗೆ ಸದಾ ಸ್ಪಂದಿಸುವ ಗುಣ ಭೀಮಣ್ಣ ನಾಯ್ಕರದ್ದಾಗಿದೆ. ಆಸ್ಪತ್ರೆ ವಿಷಯದಲ್ಲಿಯೂ ಅವರು ಬಡವರ ಪರ ನಿಲ್ಲುವ ಮೂಲಕ ನಮ್ಮ ಹೋರಾಟಕ್ಕೆ ಸ್ಪಂದಿಸಲಿದ್ದಾರೆ ಎಂಬ ವಿಶ್ವಾಸ ನಮಗಿದೆ ಎಂದರು.
ಆಗುವುದು ಎಂದು ಘೋಷಿಸಿರುತ್ತಾರೆ. ಇದು ಬಜೆಟ್ ಅಲ್ಲಿ ಹೇಳಿರುವಂತದ್ದು ಮತ್ತು ಕ್ಯಾಬಿನೆಟ್ ಅಲ್ಲಿ ಸಂಪೂರ್ಣವಾಗಿ ತೀರ್ಮಾನ ಆಗಿರುವಂತದ್ದು. ಮೇಲೆ ಓದಲಾದ ಪ್ರಸ್ತಾವನೆಯಲ್ಲಿ ಹಾಲಿ ಕಾರ್ಯನಿರ್ವಹಿಸುತ್ತಿರುವ ನೂರು ಹಾಸಿಗೆಯ ಕಟ್ಟಡವು ತುಂಬಾ ಹಳೆಯದಾಗಿರುತ್ತದೆ. ಈ ಆಸ್ಪತ್ರೆಗೆ ಅಕ್ಕಪಕ್ಕದ ತಾಲೂಕುಗಳಿಂದ ಸಿದ್ದಾಪುರ, ಹಾನಗಲ್, ಮುಂಡಗೋಡುಗಳಿಂದ ರೋಗಿಗಳು ಬರುತ್ತಿದ್ದು, ಪ್ರತಿನಿತ್ಯ ಮುನ್ನೂರ ಐವತ್ತರಿಂದ ನಾಲ್ಕುನೂರು ರೋಗಿಗಳು ಚಿಕಿತ್ಸೆ ಪಡೆಯುತ್ತಿದ್ದು, ಒಳ ಮತ್ತು ಹೊರ ರೋಗಿಗಳ ಚಿಕಿತ್ಸೆಗೆ ಈಗಿರುವ ಕಟ್ಟಡವು ಸಾಕಾಗುವುದಿಲ್ಲವೆಂದು ತಿಳಿಸಿದ್ದಾರೆ. ಸದರಿ ಆಸ್ಪತ್ರೆ ಹೊರ ರೋಗಿಗಳ ವಿಭಾಗವನ್ನು ಸುಮಾರು ನೂರ ಎಂಟು ವರ್ಷಗಳ ಹಿಂದೆ ಹಾಲಿ ನಿರ್ವಹಿಸುತ್ತಿರುವಂತಹ ಪ್ರಸೂತಿ ವಿಭಾಗವನ್ನು ಎಂಬತ್ಮೂರು ವರ್ಷಗಳ ಹಿಂದೆ ಇತರೆ ಕಟ್ಟಡಗಳನ್ನು ಸುಮಾರು ನಲವತ್ನಾಲ್ಕು ವರ್ಷಗಳ ಹಿಂದೆ ನಿರ್ಮಿಸಲಾಗಿದ್ದು, ಈ ಹಿನ್ನೆಲೆ ನೂತನವಾಗಿ ಇನ್ನೂರ ಐವತ್ತು ಹಾಸಿಗೆಗಳ ಸಾಮರ್ಥ್ಯ ಆಸ್ಪತ್ರೆಯನ್ನು ನಿರ್ಮಿಸುವುದು ಅತ್ಯ ಅತ್ಯವಶ್ಯಕವಾಗಿರುತ್ತದೆ. ಇದರೊಂದಿಗೆ ವೈದ್ಯಕೀಯ ಮತ್ತು ಇತರ ಸಿಬ್ಬಂದಿಗಳ ವಸತಿ ಗೃಹವನ್ನು ನಿರ್ಮಿಸುವುದು ಕೂಡ ಉದ್ದೇಶ ಹೊಂದಲಾಗಿರುತ್ತದೆ ಎಂದು ತಿಳಿಸಲಾಗಿರುತ್ತದೆ. ಅಲ್ಲದೆ ಶಿರಸಿ ನಗರ ಮತ್ತು ಅಕ್ಕಪಕ್ಕಗಳ ಅಕ್ಕಪಕ್ಕದ ನಗರಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಇರುವುದಿಲ್ಲ. ಉನ್ನತ ತುರ್ತು ಚಿಕಿತ್ಸೆಗಾಗಿ ಕೆಲವು ದ್ವಿತೀಯ ಮತ್ತು ತೃತೀಯ ಹಂತದ ಚಿಕಿತ್ಸೆಗಾಗಿ ರೋಗಿಗಳನ್ನು ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದ ಕಿಮ್ಸ್ ಆಸ್ಪತ್ರೆ ಹುಬ್ಬಳ್ಳಿ ಕಳಿಸಬೇಕಾಗಿರುತ್ತದೆ. ಚಿಕಿತ್ಸೆಗಾಗಿ ಸಾಗಿಸುವ ಅನೇಕ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆ ಅಗತ್ಯ ಇರುವ ರೋಗಿಗಳು ಮಾರ್ಗ ಮಧ್ಯದಲ್ಲಿಯೇ ಸಾವನ್ನಪ್ಪುತ್ತಿದ್ದ ಪ್ರಕರಣಗಳು ದಾಖಲಾಗಿರುವುದಾಗಿ ತಿಳಿಸಿದ್ದಾರೆ. ಶಿರಸಿ ನಗರವು ಉತ್ತರ ಕನ್ನಡ ಜಿಲ್ಲೆಯ ಆಡಳಿತಾತ್ಮಕ ಕೇಂದ್ರವಾಗಿರುತ್ತದೆ. ಮೂರು ಜಿಲ್ಲೆಗಳ ಮಧ್ಯದಲ್ಲಿದ್ದು ಬಯಲು ಸೀಮೆ, ಕರಾವಳಿ ಪ್ರದೇಶವನ್ನು ಸಂಪರ್ಕಿಸುವ ರಹದಾರಿಯಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯನ್ನು ಇನ್ನೂರು ಐವತ್ತು ಹಾಸಿಗೆಗಳ ಮೇಲ್ದರ್ಜೆಗೇರಿಸುವ ಕಟ್ಟಡ ನಿರ್ಮಾಣ ಕಾಮ ಕಾಮ ಕಾಮಗಾರಿಗಳನ್ನು ಸಿವಿಲ್ ಕಾಮಗಾರಿಗಳ ವೆಚ್ಚ ನೂರ ಹನ್ನೆರಡು ಕೋಟಿ ಪ್ಲಸ್ ಉಪಕರಣಗಳ ಮತ್ತು ಯಂತ್ರಗಳ ವೆಚ್ಚ ಮೂವತ್ತು ಕೋಟಿ ಒಳಗೊಂಡಂತೆ ನೂರ ನಲವತ್ತೆರಡು ಕೋಟಿಗಳ ಅಂದಾಜು ಮೊತ್ತದಲ್ಲಿ ಕೈಗೊಳ್ಳಲು ಆಡಳಿತಾತ್ಮಕ ಅನುಮೋದನೆ ನೀಡುವಂತೆ ಪ್ರಸ್ತಾಪಿಸುತ್ತಾರೆ ಪ್ರಸ್ತಾಪಿಸಿರುತ್ತಾರೆ. ಪ್ರಧಾನ ಇಂಜಿನಿಯರ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಘಟಕ, ಬೆಂಗಳೂರು ಇವರ ಪ್ರಸ್ತಾವನೆಯನ್ನು ಸರ್ಕಾರ ಕೂಲಂಕುಷವಾಗಿ ಪರಿಶೀಲಿಸಿ ಈ ಕೆಳಗಿನ ಆದೇಶ ಮಾಡಿರುತ್ತದೆ. ಪ್ರಸ್ತಾವನೆ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯನ್ನು ನೂರು ಹಾಸಿಗೆಗಳ ಸಾಮರ್ಥ್ಯದ ಆಸ್ಪತ್ರೆಯಿಂದ ಇನ್ನೂರೈವತ್ತು ಹಾಸಿಗೆಗಳಿಗೆ ಮೇಲ್ದರ್ಜೆಗೇರಿಸುವ ಕಟ್ಟಡ ನಿರ್ಮಾಣ ಕಾಮಗಾರಿಗಳನ್ನು ಸಿವಿಲ್ ಕಾಮಗಾರಿಗಳ ವೆಚ್ಚ ನೂರ ಹನ್ನೆರಡು ಕೋಟಿ, ಉಪಕರಣಗಳ ವೆಚ್ಚ ಮೂವತ್ತು ಮೂವತ್ತು ಕೋಟಿ ಸಂಪೂರ್ಣವಾಗಿ ಅನುಮೋದನೆ ನೀಡಿದೆ. ಕಟ್ಟಡದ ಕಾಮಗಾರಿ ಶೇಕಡ ಎಂಬತ್ತರಷ್ಟು ಪೂರ್ಣಗೊಂಡ ನಂತರ ಸಿಬ್ಬಂದಿಗಳ ಭರ್ತಿ, ಉಪಕರಣಗಳ ಮತ್ತು ಪೀಠೋಪಕರಣಗಳ ಬಗ್ಗೆ ಕ್ರಮ ವಹಿಸತಕ್ಕದ್ದು ಎಂಬುದಾಗಿ ನೋಡಿ ಕೆಳಗಡೆ ಹೇಳ್ತೇವೆ. ಕರ್ನಾಟಕ ರಾಜ್ಯಪಾಲರ ಅನುಜ್ಞಾನುಸಾರ ಅವರ ಹೆಸರಿನಲ್ಲಿ ಸರ್ಕಾರ ಅಧೀನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಇದು ಎಲ್ಲ ಡಿಪಾರ್ಟ್ಮೆಂಟ್ ಇಂದನೂ ಕೂಡ ಹಣಕಾಸು ಇರ್ಬೋದು, ಆರೋಗ್ಯ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ ಸಂಪೂರ್ಣ ಪ್ರೊಕ್ಯೂರ್ಮೆಂಟ್ ಮುಗಿದು ಇದು ಸಂಪೂರ್ಣವಾಗಿ ಅನುಮೋದನೆ ಆಗಿದೆ. ನೂರ ಹನ್ನೆರಡು ಕೋಟಿಗಳ ಟೆಂಡರ್ ಕೂಡ ಆಗಿದೆ. ಯಾವುದಕ್ಕೆ? ಸಿವಿಲ್ ಕಾಮಗಾರಿಗಳಿಗೆ. ನೂರ ಹನ್ನೆರಡು ಕೋಟಿ ಟೆಂಡರ್ ಆದ್ಮೇಲೆ ಆ ಅವರು ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಎಂಬತ್ತರಷ್ಟು ಕಾಮಗಾರಿಗಳಾಗಿದೆ. ಎಂಬತ್ತರಷ್ಟು ಕಾಮಗಾರಿ ಆದ್ಮೇಲೆ ಸಮಸ್ಯೆ ಬಂದಿದ್ದು ಈಗ ಇವರು ಪ್ರಸ್ತಾವನೆ ಸಲ್ಲಿಸ್ತಾರೆ. ಯಂತ್ರೋಪಕರಣಗಳಿಗೆ ಮೂವತ್ತು ಕೋಟಿ ಪ್ರಸ್ತಾವನೆಯನ್ನು ಸಲ್ಲಿಸಿರ್ತಾರೆ. ಸಲ್ಲಿಸಿದಾಗ ಇವರು ಹೇಳ್ತಾರೆ, ಅವರು ಇಲ್ಲ, ಇದು ತಾಲೂಕು ಆಸ್ಪತ್ರೆ, ಆದ್ದರಿಂದ ನಾವು ಹಣವನ್ನ ಕಡಿತಗೊಳಿಸಿದ್ದೇವೆ, ಬರೀ ಐದು ಪಾಯಿಂಟ್ ಇಪ್ಪತ್ತು ಲಕ್ಷ, ಫೈವ್ ಪಾಯಿಂಟ್ ಟೂ ಕ್ರೋರ್ಸ್ ಅನ್ನುವಂತಹ ಒಂದು ಪ್ರಸ್ತಾವನೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಎಲ್ಲ ಪತ್ರಿಕೆಯಲ್ಲೂ ಕೂಡ ಅದು ವರದಿಯಾಗಿರುವಂತಹ ವಿಷಯ. ಈ ವಿಚಾರವಾಗಿ ಶಾಸ ಶಾಸ ಶಿರಸಿಗೆ ಮಂಜೂರಾದ ಆಸ್ಪತ್ರೆಯ ವಿಶೇಷ ಸೌಲಭ್ಯ ತರಲು ಅಗತ್ಯ ಪ್ರಯತ್ನ ಮಾಡುತ್ತೇನೆ ಎಂಬುದಾಗಿ ಸನ್ಮಾನ್ಯ ಭೀಮಣ್ಣ ನಾಯಕರು ಏಳನೇ ತಾರೀಕಿನ ದಿವಸ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ನಂತರದಲ್ಲಿ ದಿನಾಂಕ ಹತ್ತನೇ ತಾರೀಕು ಹತ್ತನೇ ತಾರೀಕು ಜನಮಾಧ್ಯಮ ಪತ್ರಿಕೆಯಲ್ಲಿ ಒಂದು ವರದಿ ಬರುತ್ತೆ, ಅದು ಮುಖಪುಟದಲ್ಲೇ ಬರುತ್ತೆ. ಅನುದಾನ ತರಲು ಅನುದಾನ ನೀಡಲು ಸ್ವೀಕಾರವಾಗದ ಪ್ರಸ್ತಾವನೆ, ಸಿರಸಿಯ ಸುಸಜ್ಜಿತ ಆಸ್ಪತ್ರೆ ಕನಸು ಭಗ್ನ ಎಂಬಂತಹ ಶೀರ್ಷಿಕೆಯಡಿ ವರದಿ ಆಗತ್ತೆ. ಆ ವರದಿಗೆ ಸನ್ಮಾನ್ಯ ಶಾಸಕರು ಹೇಳಿಕೆಯನ್ನ ಕೊಡ್ತಾರೆ. ತಾಲೂಕು ಆಸ್ಪತ್ರೆ ಎಂಬ ಕಾರಣಕ್ಕೆ ಯಾವುದೇ ರೀತಿಯ ಅನುದಾನ ಕಡಿತವಾಗಿಲ್ಲ, ಇವೆಲ್ಲ ವರದಿ ಸುಳ್ಳು, ಸುಳ್ಳು ವರದಿ, ಸುಳ್ಳು ವದಂತಿ. ಸಲಕರಣೆ ಖರೀದಿಗೆ ಹದಿನೆಂಟೂವರೆ ಕೋಟಿ ಮಂಜೂರಾಗಿದೆ. ಆಸ್ಪತ್ರೆ ಸುಸಜ್ಜಿತವಾಗಿ ನಿರ್ಮಾಣವಾಗುವುದರಲ್ಲಿ ಸಂಶಯ ಬೇಡ ಎನ್ನುವಂತಹ ಎರಡು ವಿರುದ್ಧವಾದಂತಹ ಹೇಳಿಕೆ ದಾಖಲಾಗ್ತದೆ. ಎರಡೂ ಕೂಡ ಪ್ರತಿಷ್ಠಿತ ಮಾಧ್ಯಮಗಳೇ. ಹಾಗಾದ್ರೆ ಇಲ್ಲಿ ಮಾಧ್ಯಮದವರು ಸುಳ್ಳು ಹೇಳಿದ್ದಾರಾ ಅಥವಾ ಶಾಸಕರು ತಪ್ಪಾಗಿ ಹೇಳಿದ್ದಾರಾ? ಇದು ಯಾವುದೇ ರೀತಿ ತಮಾಷೆ ಮಾಡುವಂತ ವಿಷಯ ಅಲ್ಲ. ಇದು ಸಿರ್ಸಿಯ ಜ ಜನರ ಸಿರ್ಸಿ ಜನರ ಕೇವಲ ಒಂದೆರಡು ವರ್ಷ ಅಲ್ಲ, ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದ್ರೂ ಕೂಡ ಇವತ್ತಿಗೂ ಕೂಡ ನಾವು ಸರಿಯಾದಂತಹ ಆಸ್ಪತ್ರೆ ಇಲ್ಲದೆ ನಾವು ಒದ್ದಾಡ್ತಾ ಇದ್ದೇವೆ, ಸರಿಯಾದಂತಹ ಆಸ್ಪತ್ರೆ ಇಲ್ಲದೆ ನಾವು ಕಷ್ಟಪಡ್ತಾ ಇದ್ದೇವೆ. ಇದು ನಮ್ಮ ಒಂದು ಆಶಾಕಿರಣವಾಗಿತ್ತು. ನೋಡಿ, ತಮ್ಮೆಲ್ಲರಿಗೂ ಕೂಡ ಒಂದು ದಾಖಲೆಯನ್ನು ತಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಈ ಆಸ್ಪತ್ರೆಯ ಮಹತ್ವವನ್ನು ಮೊದಲು ಅರ್ಥ ಮಾಡ್ಕೊಳ್ಬೇಕು. ತಾವೆಲ್ಲರೂ ಕೂಡ ಇದನ್ನ ಓದಿದ್ದೀರಿ ಎಂಬುದಾಗಿ ಭಾವಿಸ್ತೇನೆ. ಇದರ ನಡಾವಳಿಗಳು ಈ ರೀತಿ ಇದೆ. ಸರ್ಕಾರದ ಎಲ್ಲ ಇಲಾಖೆಯಲ್ಲೂ ಕೂಡ ಸಂಪೂರ್ಣವಾದಂತಹ ಪ್ರೊಸೆಸ್ ಮುಗಿದು ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ ನೂರ ಒಂಬತ್ತರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯನ್ನು ಇನ್ನೂರ ಐವತ್ತೈದು ಅಂದಿನ ಉಪವಾಸ ಸತ್ಯಾಗ್ರಹದ ಕುರಿತಾಗಿ ಹಲವಾರು ಮಾಧ್ಯಮಗಳಲ್ಲಿ ಮುಖಪುಟದಲ್ಲಿ ವರದಿ ಬಂದರೂ ಕೂಡ ನಾವೇ ಎರಡು ಬಾರಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡಿದ್ರು ಕೂಡ ನಮ್ಮ ಜನಪ್ರಿಯ ಶಾಸಕರಾದಂತಹ ಭೀಮಣ್ಣ ನಾಯಕರವರು ಮೌನವಾಗಿರುವಂಥದ್ದು ನಮಗೆಲ್ಲರಿಗೂ ಕೂಡ ದಿಗ್ಭ್ರಮೆ ತರಿಸಿದೆ. ನಾವು ಪ್ರಶ್ನೆಯನ್ನ ಮಾಡಿದ ಕೂಡಲೇ ಒಬ್ಬ ವ್ಯಕ್ತಿ ಆತ ಪ್ರಶ್ನೆ ಮಾಡಿದ್ದಾನೆ ಅಂದ ತಕ್ಷಣ ಅವನನ್ನ ಒಂದು ಪಕ್ಷಕ್ಕೆ ಸೀಮಿತವಾಗಿ ಮಾಡುವಂಥದ್ದು, ಅವನನ್ನ ಒಂದು ಜಾತಿಗೆ ಸೀಮಿತವಾಗಿ ಮಾಡುವಂಥದ್ದು, ಅವನ ಬಗ್ಗೆ ತೇಜೋವಧೆ ಮಾಡುವಂಥದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಆ ಆ ವ್ಯಕ್ತಿಯ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಅಕ್ಷಮ್ಯ ಅಪರಾಧವಾಗಿದೆ. ಸನ್ಮಾನ್ಯ ಪರಮಪೂಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೇನು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಅದಕ್ಕೆ ಮೊದಲು ಗೌರವವನ್ನು ಕೊಡಬೇಕು. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯವನ್ನ ಕೇಳುವಂತ ಹಕ್ಕಿದೆ ಅನ್ನೋದನ್ನ ಮೊದಲು ಶಾಸಕರ ಆದಿಯಾಗಿ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಮಾಧ್ಯಮದಲ್ಲಿ ಎರಡು ಬಾರಿ ಮುಖಪುಟದಲ್ಲಿ ವರದಿಯಾಗಿದೆ. ಮಾಧ್ಯಮದವರು ಶಾಸಕರ ಹೇಳಿಕೆಯನ್ನು ಕೂಡ ಅದರಲ್ಲಿ ದಾಖಲೆ ಮಾಡಿದ್ದಾರೆ. ಏಳನೇ ತಾರೀಕು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಕನ್ನಡ ಜನಾಂತರಂಗ ಪತ್ರಿಕೆಯಲ್ಲಿ ಒಂದು ವರದಿ ಪ್ರಕಟ ಆಗತ್ತೆ. ಶಿರಸಿಯ ಸರ್ಕಾರಿ ಆಸ್ಪತ್ರೆ ಹೈಟೆಕ್ ಕನಸು ಭಗ್ನ ಎಂಬಂತಹ ಲೇಖನದ ವರದಿಯ ಅಡಿಯಲ್ಲಿ ಶಾಸಕರ ಹೇಳಿಕೆ ದಾಖಲಾಗತ್ತೆ. ಏನ್ ದಾಖಲಾಗತ್ತೆ ಅಂತಂದ್ರೆ, ಹೈಟೆಕ್ ಸೌಲಭ್ಯ ನಿರಾಕರಿಸಿರುವ ಬಗ್ಗೆ ಮಾಹಿತಿ ಬಂದಿದೆ. ಅಧಿವೇಶನದಲ್ಲಿ ಅಥವಾ ನೇರವಾಗಿ ಮುಖ್ಯಮಂತ್ರಿಗಳು ಆರೋಗ್ಯ ಮಂತ್ರಿಗಳ ಜೊತೆ ಸಮಗ್ರ
ಇನ್ನು ಧುರೀಣರಾದ ಜಯಶೀಲಗೌಡ ಬನ್ವಾಸಿ ಮಾತನಾಡಿ, ಆಸ್ಪತ್ರೆಯ ವಿಚಾರದಲ್ಲಿ ದಾಖಲೆಗಳನ್ನು ಮಾನ್ಯ ಶಾಸಕರೇ ಇಲಾಖಾ ಅಧಿಕಾರಿಗಳಿಂದ ಪಡೆದು ಪರಿಶೀಲನೆ ನಡೆಸಲಿ. ನಾವು ಯಾರೂ ಸುಳ್ಳು ದಾಖಲೆ ಇಟ್ಟು ಮಾತನಾಡುತ್ತಿಲ್ಲ. ಅವರಿಗೂ ಸಹ ಎಲ್ಲ ದಾಖಲೆಗಳು ಲಭ್ಯವಿದೆ. ಆಸ್ಪತ್ರೆ ವಿಚಾರದಲ್ಲಿ ಹೋರಾಟಗಾರರ ನಿಂದನೆ ಮಾಡುವುದು ಸರಿಯಲ್ಲ. ದಾಖಲೆಗಳಿಗೆ ಉತ್ತರ ನೀಡುವ ಪ್ರಯತ್ನ ಎಲ್ಲರಿಂದ ಆಗಲಿ ಎಂದರು.
ಹಾಗೂ ಸಾಮಾಜಿಕ ಕಾರ್ಯಕರ್ತೆ ಉಷಾ ಹೆಗಡೆ ಮಾತನಾಡಿ, ಶಿರಸಿಗೆ ಸುಸಜ್ಜಿತ ಆಸ್ಪತ್ರೆ ಬೇಕೆನ್ನುವ ಕೂಗಿಗೆ ಇದೀಗ ಹೈಟೆಕ್ ಆಸ್ಪತ್ರೆ ಕೆಲಸಗಳು ನಡೆಯುತ್ತಿದೆ. ಈ ಆಸ್ಪತ್ರೆಗೆ ಬರುವ ರೋಗಿಗಳು ಮತ್ತು ಕ್ಷೇತ್ರದ ಜನಸಂಖ್ಯೆಯನ್ನು ನೋಡಿದರೆ ಈ ಹೈಟೆಕ್ ಆಸ್ಪತ್ರೆ ಎಲ್ಲ ಸೌಕರ್ಯಗಳನ್ನು ಒಳಗೊಂಡು ತುರ್ತಾಗಿ ಕೆಲಸ ನಿರ್ವಹಿಸುವ ಅವಶ್ಯಕತೆ ಇದೆ ಎಂದರು.
ಇಲ್ಲಿ ಬಂದಿರತಕ್ಕಂಥದ್ದು ಶಿರಸಿಯ ಹೈಟೆಕ್ ಆಸ್ಪತ್ರೆ ಬಗ್ಗೆ ಬಂದಿರತಕ್ಕಂಥ ವಿಷಯ. ಹಿಂದಿನ ಸರ್ಕಾರದಲ್ಲಿ ನೂರ ನಲವತ್ತೆರಡು ಕೋಟಿಯನ್ನ ಮಂಜೂರಿ ಮಾಡಿದ ಬಗ್ಗೆ, ಅದರ ಬಗ್ಗೆ ಸಂವಿಧಾನಬದ್ಧವಾಗಿ ಏನೇನು ಆಗ್ಬೇಕಿತ್ತು ಅದನ್ನೆಲ್ಲ ಮಾಡಿ ಆಗಿದೆ. ನಾವು ಆ ಮಾಹಿತಿಯನ್ನ ಕಲೆ ಹಾಕ್ಬೇಕಿದ್ರೆ ಮಾಹಿತಿ ಹಕ್ಕಿನಲ್ಲೋ ಅಥವಾ ಬೇರೆ ರೀತಿಯಲ್ಲಿ ನಾವು ಆ ಮಾಹಿತಿಯನ್ನು ತಗೊಳ್ಬೇಕಾಗ್ತದೆ. ಆದ್ರೆ ಸಂವಿಧಾನಬದ್ಧವಾಗಿ ಆಯ್ಕೆಯಾದ ಶಾಸಕರಿಗೆ ಅದು ಸುಲಭ ಇದೆ. ಆ ಮಾಹಿತಿಯನ್ನ ಅವರು ತೆಗೆಸಿ ನೋಡ್ಬೇಕು. ಅಲ್ಲೇನು ಹೋರಾಟಗಾರರು ಇವತ್ತೇ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಸುಳ್ಳು ಆಪಾದನೆ ಏನ್ ಮಾಡ್ತಾ ಇದ್ದಾರೋ ಹೀಗೆ, ಅದನ್ನು ನೋಡಿದಾಗ ಅವರಿಗೆ ಮನವರಿಕೆ ಆಗ್ತದೆ. ಇಲ್ಲಿ ಯಾವ ದುರುದ್ದೇಶನೂ ಇಲ್ಲ. ತಾವು ಕೂಡ ಬಡವರ ಪರವಾಗಿ ಬಡವರಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಸದುದ್ದೇಶವನ್ನು ಇಟ್ಟುಕೊಂಡು ಅನೇಕ ವರ್ಷಗಳ ಹೋರಾಟದ ಮೂಲಕ ಇವತ್ತು ಶಾಸಕರಾಗಿದ್ದೀರಿ. ಎಲ್ಲರಿಗೂ ಶಾಸಕರಾಗೋದಕ್ಕಾಗೋದಿಲ್ಲ. ಅನೇಕ ಹೋರಾಟಗಳು ಜನಪರವಾಗಿ ತಾವು ಬಂದಿದ್ದರಿಂದ, ಜನರ ಮಧ್ಯೆ ಧ್ವನಿ ಎತ್ತಿದ್ರಿಂದ ಇವತ್ತು ತಾವು ಶಾಸಕರಾಗಿದ್ದೀರಿ. ಇವತ್ತಿನ ಸರ್ಕಾರ ಕೂಡ ಹಾಗೇನೆ ಜನಪರವಾದ ಕಾಳಜಿಯನ್ನು ಇಟ್ಕೊಂಡಿರ್ತಕ್ಕಂಥ ಸರ್ಕಾರ, ಬಡವರಿಗಾಗಿ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸಿದೆ. ನಾವು ಕೇಳ್ತಾ ಇರೋದು ಅದನ್ನೇ. ಇಲ್ಲಿ ಬಡವರಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ಮೂವತ್ತು ಕೋಟಿ ರೂಪಾಯಿ, ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿ ಯಂತ್ರೋಪಕರಣಗಳಿಗೆ, ಅಲ್ಲಿ ಬೇಕಾದಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಉಪಕರಣಗಳನ್ನ ಖರೀದಿ ಮಾಡ್ಲಿಕ್ಕಾಗಿ ಕೊಟ್ಟಿರ್ತಕ್ಕಂಥ ಹಣ. ಆಸ್ಪತ್ರೆ ಕಟ್ಟಡ ಈಗಾಗಲೇ ಎಂಬತ್ತು ಭಾಗ ಕಟ್ಟಾಗಿದೆ. ಕಟ್ಟಬೇಕಿದ್ರೆ ಅದಕ್ಕೆ ಪೂರ್ವ ಸಮ್ಮತಿ ಇಲ್ಲದೆ ಕಟ್ಟೋದಕ್ಕೆ ಸಾಧ್ಯ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಜಯಶೀಲ ಗೌಡ, ಹಾಲಪ್ಪ ಜಕ್ಕಣ್ಣನವರ್, ಉಷಾ ಹೆಗಡೆ, ಶಿವಾನಂದ ದೇಶಳ್ಳಿ, ಅನಿಲ್ ನಾಯಕ್ ಶಿರಸಿ, ಹರೀಶ್ ಕರ್ಕಿ, ಜಿಎಸ್ ಹೆಗಡೆ, ಚಿದಾನಂದ್ ಹರಿಜನ್, ನಾಗರಾಜ್ ಜೋಶಿ ಮುಂತಾದವರು ಉಪಸ್ಥಿತರಿದ್ದರು.
ಕೊಠಡಿಗಳನ್ನು ಕಟ್ಟಬೇಕು ಅಂತ ಇದೆ. ಎಲ್ಲದೂ ಇದ್ದಾಗ ಈಗ ಮತ್ತೆ ಅದು ಜಿಲ್ಲಾ ಆಸ್ಪತ್ರೆಯ ಅಲ್ಲ, ಮುನ್ನೂರು ಬೆಡ್ಗಳಲ್ಲ, ಇನ್ನೂರೈವತ್ತು ಬೆಡ್ಗಳಲ್ಲ, ಅದು ತಾಲೂಕಾ ಆಸ್ಪತ್ರೆ ಅಂತಕ್ಕಂಥ ಹೇಳಿಕೆ ಬಂದಾಗ ಸಹಜವಾಗಿ ಎಲ್ಲರಿಗೂ ಆತಂಕ ಆಗ್ತದೆ. ಇಷ್ಟು ವರ್ಷ ಈ ಭಾಗದ ಜನ ಅನುಭವಿಸಿದ್ ಸಾಕು, ಸುತ್ತಮುತ್ತಲಿನ ತಾಲೂಕಿನ ಜನ ಅನುಭವಿಸಿದ್ ಸಾಕು. ಕಾಗೇರಿ ಅವರು ಕೂಡ ಅನೇಕ ವರ್ಷಗಳು ಶಾಸಕರಾಗಿ ಅವರ ಅನುಭವದ ಮೇಲೆ ಈ ಒಂದು ಕೆಲಸವನ್ನು ಮಾಡಿದಾರ ಅನ್ನಿಸ್ತದೆ ನನಗೆ. ಅವ್ರು ಎಲ್ಲೂ ನಾನು ಈ ರೀತಿಯ ಒಂದು ಕೆಲಸವನ್ನ ಮಾಡಿದ್ದೀನಿ ಅಂತ ಹೇಳ್ಕೊಂಡಿದ್ರ ಬಗ್ಗೆ ನನಗೆ ಗೊತ್ತಾಗ್ಲಿಲ್ಲ. ಯಾಕೆ ಹೇಳಿಲ್ಲ ಅಂತ ಹೇಳಿದ್ರೆ, ಮುಂದೆ ತಾನೇ ಅದನ್ನ ಈ ಕಟ್ಟಡವನ್ನ ತಂದಿದ್ದೀನಿ, ಮುಂದೆ ಇನ್ನೂ ಅಭಿವೃದ್ಧಿ ಪಡಿಸ್ಬೇಕು ಅಂತಕ್ಕಂಥ ಚಿಂತನೆಯಲ್ಲಿ ಇದ್ರು ಏನೋ ಗೊತ್ತಿಲ್ಲ. ಇವತ್ತೇ ಅವರು ಕಟ್ಟಡವನ್ನ ಈಗಾಗಲೇ ಮಂಜೂರಿ ಮಾಡಿದ್ದಾರೆ. ಸದನದಲ್ಲಿ ಚರ್ಚೆ ಆಗೋದು ಈಗಾಗಲೇ ಇದಾಗಿದೆ. ಈಗ ತಮಗೆ ಅವಕಾಶ ಬಂದಿದೆ, ತಾವು ಆ ಕಟ್ಟಡವನ್ನ ಪೂರ್ತಿಗೊಳಿಸಿ ಉದ್ಘಾಟನೆ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳಾದಿಯಾಗಿ ಆರೋಗ್ಯ ಸಚಿವರನ್ನ ಕರ್ಕೊಂಡು ಬಂದು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಸದುದ್ ಒಂದು ಸ್ಥಾನ ತಮ್ಗೆ ಸಿಕ್ಕಿದೆ. ಹಾಗಾಗಿ ದಯಮಾಡಿ ನಾನು ಯಾಕೆ ಈ ರೀತಿ ಮಾತಾಡ್ತೇನೆ ಅಂತ ಹೇಳಿದ್ರೆ, ನನ್ನ ಹತ್ರ ಕೆಲವರು ಮಾತಾಡಿದ್ರು, ನೀವು ಸುಮ್ ಸುಮ್ನೆ ಧ್ವನಿ ಎತ್ತಾ ಇದ್ದೀರಿ, ಆ ರೀತಿ ಆಗಿಲ್ಲ, ಇಲ್ಲಿ ದಾಖಲೆಗಳಿದಾವೆ, ಪೂರಕವಾದ ದಾಖಲೆಗಳಿದಾವೆ. ನಾವು ಯಾರ್ಯಾರೋ ಪತ್ರಿಕಾಗೋಷ್ಠಿಗಳನ್ನು ಮಾಡಿದ್ ನೋಡಿದ್ದೀವಿ. ನಮಗೆ ಉತ್ತರ ಸಂವಿಧಾನಬದ್ಧವಾಗಿ ಆಯ್ಕೆ ಆದಂತ ನಮ್ಮ ಶಾಸಕರಿಂದ ಉತ್ತರ ಬರಬೇಕು, ಅವಾಗ ಮಾತ್ರ ಅದಕ್ಕೆ ಒಂದು ಬೆಲೆ ಬರ್ತದೆ. ಈಗ ರಾಜಕೀಯ ಪಕ್ಷಗಳು ದಿವಸ ಏನೇನ್ ಮಾತಾಡ್ತಾರ ಅಂತ ನಾವು ನೋಡಿದ್ದೇವೆ. ಪ್ರತಿ ದಿವಸ ಟಿವಿಯಲ್ಲಿ ನೋಡೋದೇ ಅದನ್ನು. ಅದು ಸರಿನೋ ತಪ್ಪೋ ಸುಳ್ಳು ಕರೆನೋ ಜನ ಗೊಂದಲದಲ್ಲಿದೆ. ಆದ್ರೆ ಇದು ಹಾಗಲ್ಲ, ಇದು ಇದಕ್ಕೆ ಪ್ರತಿಯೊಂದಕ್ಕೂ ದಾಖಲೆ ಇದೆ. ದಯಮಾಡಿ ನಮ್ಮನ್ನ.